Audio Jungle.
Kushtagi ನಗರದ ವಾರ್ಡ್ ನಂಬರ್ ಇಪ್ಪತ್ತೆರಡು ತೆಗ್ಗಿನ ಓಣಿಯ ನಿವಾಸಿಯಾಗಿರುವ ಮುಸ್ಲಿಂ ಸಮಾಜದ ಹಿರಿಯ ಜೀವಿಯಾದ ಎಪ್ಪತ್ತೈದು ವರ್ಷದ ರಾಜಾಬಿ, ತಂದೆ ನಬಿಸಾಬ್ ಗುಮಗೇರಿ ಇವರು ನಿನ್ನೆ ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು ಗುರುವಾರದಂದು ಸಾಯಂಕಾಲ ಐದು ಗಂಟೆಗೆ ವಯೋಸಹಜದಿಂದ ನಿಧನರಾಗಿರುತ್ತಾರೆ. ಮೃತರ ಅಂತ್ಯಕ್ರಿಯೆಯು ಇಂದು ಶುಕ್ರವಾರದಂದು ಮಧ್ಯಾಹ್ನ ಒಂದು ಗಂಟೆಗೆ ಕುಷ್ಟಗಿ ನಗರದ ಹನುಮಸಾಗರ ರಸ್ತೆಯಲ್ಲಿರುವ ಖಬರಸ್ಥಾನದಲ್ಲಿ ನೆರವೇರಿಸಲಾಗುವುದೆಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಕುಷ್ಟಗಿ ನಗರದ ಶ್ರೀ ಅಡವಿರಾಯ ದೇವಸ್ಥಾನ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಮೃತರಾದ ರಾಜಾಬಿ ಅವರು ಯಾವುದೇ ಕಾರ್ಯಕ್ರಮಗಳಾದರೂ ಸ್ವಚ್ಛತೆಯ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಿದ್ದರು. ರಾಜಮ್ಮ ಅಂದರೆ ಹಿರಿಯರಿಂದ ಹಿಡಿದು ಸಣ್ಣ ಹುಡುಗರಿಗೂ ಮಹಿಳೆಯರಿಗೂ ಕೂಡ ಅತಿ ಅಚ್ಚುಮೆಚ್ಚಿನ ಆತ್ಮೀಯ ಮಾತುಗಾರ್ತಿಯಾಗಿದ್ದಳು. ಇತ್ತೀಚೆಗೆ ಒಂದೆರಡು ತಿಂಗಳಿಂದ ಸ್ವಲ್ಪ ಹುಷಾರಿಲ್ಲದ ಕಾರಣ ದೇವಸ್ಥಾನದ ಕಡೆ ಆಕೆಯು ಸುಳಿದಿರಲಿಲ್ಲ. ನಮಗೂ ಕೂಡ ತುಂಬಾ ಆತ್ಮೀಯಳಾಗಿದ್ದ ರಾಜಮ್ಮಳ ನಿಧನದ ಸುದ್ದಿ ಕೇಳಿ ಮನಸ್ಸಿಗೆ ತುಂಬಾ ಬೇಜಾರಾಗಿದೆ. ಮೃತರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬದವರೆಲ್ಲರಿಗೂ ಈ ನೋವಿನ ದುಃಖವನ್ನು ಮರೆಸುವಂತಹ ಶಕ್ತಿ ಆ ಭಗವಂತ ಕೊಡಲಿ ಎಂದು ಪ್ರಾರ್ಥಿಸುತ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. Reporter Bhimsenrao Kulkarni, G M News, Kushtagi.